ಯಮ್ಮೋ ಯಮ್ಮೋ ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ ನಾ ನೋಡ್ದೆ.
ನಮಸ್ಕಾರ ವೀಕ್ಷಕರೇ, ಮಧುಗಿರಿ ಡಿವೈಎಸ್ಪಿ ರಾಮಚಂದ್ರಪ್ಪ ಹಿಂಗ್ಯಾಕಪ್ಪ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಕೈಯಲ್ಲಿ ಒಂದು ರೋಸ್ ಇರ್ತದೆ, ಇದು ಕೆಂಪಗೆ ಅಷ್ಟೇ ಚಂದ ಅಷ್ಟೇ ಡೇಂಜರ್. ಇದನ್ನ ತಲೆಯಲ್ಲೂ ಮುಡ್ಕೋಬಹುದು, ಯಾಮರ್ಸಿದ್ರೆ ಕಿವಿಯಲ್ಲಿ ಮುಡ್ಕೋಬಹುದು. ಇಲ್ಲಿ ಆಗಿದ್ದು ಪ್ರಾಯಶಃ ಅದು ಹನಿ ಟ್ರ್ಯಾಪ್ ಅಂತೀರೋ ಮನಿ ಟ್ರ್ಯಾಪ್ ಅಂತೀರೋ, ಯಾಕಂದ್ರೆ ಇಲ್ಲಿ ಯಾವುದೋ ಒಂದು ಖಾಸಗಿಯ ಇಬ್ಬರಿರಲ್ಲಿ ಮೂರನೇ ಕಣ್ಣು ಬರ್ತದೆ ಅಂದ್ರೆ ಒಂದು ಅಲ್ಲಿ ಪ್ರೀ ಪ್ಲ್ಯಾಂಡ್ ಅಂತ ತಿಳ್ಕೊಳ್ಳಿ. ಇಲ್ಲಿ ಆಗಿರ್ಬಹುದು, ತನಿಖೆಯಿಂದ ಗೊತ್ತಾಗತ್ತೆ. ರಾಮಚಂದ್ರಪ್ಪ ಅವರು ಮಧುಗಿರಿ ಉಪವಿಭಾಗದ ಡಿವೈಎಸ್ಪಿ. ಪಾಪ ಒಳ್ಳೆ ಯೂನಿಫಾರ್ಮ್ ಇಸ್ತ್ರಿ ಮಾಡ್ಕೊಂಡ್ ಬಂದಿದ್ದಾರೆ. ಈಗ ಬಾತ್ರೂಮ್ನಲ್ಲಿ ಒಂಚೂರು ಊಟ ಬಯಸ್ ಮಾಡಿದ್ದಾರೆ ಅವರು, ಅದನ್ನ ಯಾರೋ ಒಂದಿಷ್ಟು ರೆಕಾರ್ಡ್ ಮಾಡಿದ್ದಾರೆ. ಅದಕ್ಕೆ ಹೇಳ್ತೀನಲ್ಲ, ಎಮ್ಮೋ ಎಮ್ಮೋ ನೋಡದೆ ನೋಡದೆ ನೋಡಬಾರ್ದನ್ನ ನಾನು ನೋಡಿದೆ ಅಂತ ಹೇಳಿ. ಇಲ್ಲಿ ಆಕೆ ಪಾವಗಡದಿಂದ ಒಂದು ದೂರನ್ನ, ಒಂದು ಕಂಪ್ಲೇಂಟ್ ತಗೊಂಡು ಸಾಹೇಬ್ರ ಹತ್ರ ಬರ್ತಾರೆ. ಸಾಹೇಬರು ಅಲ್ಲಿ ಚೇರ್ ಮುಂದೆ ಕೂಡಿಸಿ ಮಾತಾಡಿಸಿ ಕಳಿಸ್ಬಿಟ್ಟಿದ್ರೆ ಒಂದಿಷ್ಟು ಚಂದ ಇರ್ತಿತ್ತು. ಪಿಸು ಮಾತು ತುಸು ಮಾತು ಅಂದರ್ಕಿ ಬಾತ ನಂಗೆ ಬಾತ್ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಹೋದ್ಮೇಲೆ ಹೇಳ್ತಾನಲ್ಲ, ಮುಖ ತೋರ್ಸಕ್ ಬರೋದಿಲ್ಲ, ಒಂದ್ ಸ್ವಲ್ಪ ಬ್ಲರ್ ಇದೆ. ಸಾಹೇಬರ ಯೂನಿಫಾರ್ಮ್ ಮಾತ್ರ ಬಾರಿ ಚಂದ ಕಂಡಿದೆ. ಪಾಪ ಯೂನಿಫಾರ್ಮಿನ ಮರ್ಯಾದೆ ಮಾತ್ರ ಹೋಗಿದೆ, ಮೂರ್ ಕಾಸಿಗೆ ಪಂಕ್ಚರ್ ಆಗಿದೆ ಅಂತ ಹೇಳ್ತಾರಲ್ಲ ಹಂಗೆ. ರಸಿಕತೆ ಪ್ರಾಯಶಃ ಈ ಸೀಸನ್ ಯಾವ್ದ್ರಿ, ಚಳಿಗಾಲ, ಹಂಗೆ ಹಂಗೆ ಮನಸ್ಸಿನಲ್ಲಿ ಉದ್ಭವ ಆಗ್ತದೆ. ಯೂನಿಫಾರ್ಮ್ ಇದ್ರೆ ಯೂನಿಫಾರ್ಮ್ ಒಳಗಡೆ ಹೇಳ್ತಾರಲ್ಲ, ಚೋಲಿಕೆ ಪೀಚೆ ಕಾ ಹೇ ದಿಲ್ ಹೇ ಮೇರಾ ಅಂತ ಹೇಳಿ ಇವರ ಹೃದಯ ಕೊಂಚ ಅಲುಗಾಡಿಬಿಟ್ಟಿದೆ. ಇದು ಚಳಿಗಾಲದಲ್ಲಿ. ಅದು ಹೊರಗಡೆ ಎಲ್ಲ ಮಾಡ್ಕೊಂಡಿದ್ರೆ ವಿಶೇಷವಾಗಿ ಇದನ್ನ ನಮ್ ನಮಗೆ ಅನ್ಸಿದ್ದು ಮಾತ್ರ. ಯಾಕಂದ್ರೆ ಈಗ ಇವು ಕಾಮನ್ ಆಗ್ಬಿಟ್ಟಿದಾವೆ. ಸಿಡಿಗಳು ಸ್ಟಾರ್ಟ್ ಮಾಡಿದ್ದು ಪಾಪ ಏನೋ ಪೆನ್ಡ್ರೈವ್ ಐತೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಕೇಳ್ತಾ ಇದ್ದಾಗ ಸಿಡಿಗಳು ಸಿಡಿಗಳು ಸಿಕ್ಕಾಪಟ್ಟೆ ಇದಾವೆ ಅಂತ ನಾ ಮೊನ್ನೆ ನಿಮಗೆ ಹೇಳಿದ್ದೆ. ಇದು ಒಂದಿಷ್ಟು ವೈರಲ್ ಆಗಿದೆ, ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸಾಹೇಬರಿಗೆ ಮುಜುಗರ ಆಗಿದೆ. ಕಾಲ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ಯಾಕಂದ್ರೆ ಯಾರ ಹಣೆ ಬರ ಏನು, ಮತ್ತೆ ಬಾತ್ರೂಮ್ನಲ್ಲಿ ಯಾರೋ ನಾವು ಇಬ್ಬರೇ ಇದ್ದೀವಿ ಅನ್ಕೊಂಡಾಗ ಮೂರನೇದವ್ರು ಹಣಿಕೆ ಹಾಕಿದ್ರು, ಇನ್ನ ಹಿಂಗೆ ಯಾಕೆ ಅಂತ ಹೇಳಿ ಇವರನ್ನ ಸಸ್ಪೆಂಡ್ ಮಾಡಬೇಕು.
ಪೊಲೀಸ್ ಇಲಾಖೆಯಲ್ಲಿ ಇಂಥ ಅದ್ಭುತಗಳು ಸಾಕಷ್ಟು ಇದ್ದಾವೆ, ಎಲ್ಲ ಕಡೆ ಇದ್ದಾವೆ, ನಮ್ಮ ಬಳಿ ಸಾಕ್ಷಿ ಕೂಡ ಇದ್ದಾವೆ. ಆದರೆ ಒಂದೇ ಏನಂದ್ರೆ ಯೂನಿಫಾರ್ಮ್ನ ಮರ್ಯಾದೆ ಹೋಗಬಾರ್ದು. ಪಾಪ ಅವರು ಮನುಷ್ಯರು, ಏನು ವೈಯಕ್ತಿಕ ಅನ್ಕೊಂಡು ನಾವು ಒಂದಿಷ್ಟು ಬಿಟ್ಬಿಟ್ಟಿದ್ವಿ. ಪೊಲೀಸರು ಬಡ್ಡಿ ವ್ಯವಹಾರ ಮಾಡೋದು ನಮ್ಮ ಕಡೆ ಇದೆ, ವಿಡಿಯೋ, ಸೀಕ್ರೆಟ್ ಕ್ಯಾಮ್ರಾ ಆಪರೇಷನ್ ಜೊತೆಗೆ ಇದ್ದಾವೆ. ಈಗ ಅವರು ಪಾಪ ಏನೋ ಡ್ಯೂಟಿ ಮಾಡ್ತಾರೆ, ದೀಪಾವಳಿ ಹಬ್ಬ ಹರಿದಿನ ಎಲ್ಲ ಬಿಟ್ಕೊಂಡು ಡ್ಯೂಟಿ ಮಾಡುವಾಗ ಇದನ್ನ ತೋರಿಸಿ ಯಾಕೆ ಅಂತ ಹೇಳಿ ಕೆಲವೊಬ್ರು ಇದನ್ನ ಒಂದು ಕಾಯಕ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಡಿಪಾರ್ಟ್ಮೆಂಟಿನ ಕೆಲವೊಬ್ರು, ವಿಶೇಷವಾಗಿ ಕೆಲವೊಬ್ರು ಹೇಳ್ತಾನೆ ಇನ್ನ ಸುಧಾರಿಸ್ರಿ, ಯಾಕಂದ್ರೆ ಇಲ್ಲಿ ಮೂರನೇ ಕಣ್ಣು ಏನಿದೆ ಅಲ್ಲ ತುಂಬಾ ಡೇಂಜರ್. ಲಾಸ್ಟ್ ಟೈಮ್ ನಿಮಗೆ ನಾವು ತೋರಿಸಿದ್ವಿ, ಇಬ್ರು ಒಂದೇ ಫ್ಯಾನಿಗೆ ಒಂದೇ ನೇಣು ಹಾಕೊಂಡು ಸತ್ತಿದ್ರು. ಹಂಗೆ ಇಲ್ಲಿ ಈ ವ್ಯಕ್ತಿ ರಾಮಚಂದ್ರ ಸ್ವಲ್ಪ ಅಲುಗಾಡಿದ್ದಾರೆ. ಇಲ್ಲಿ ಆ ಆ ಮೇಡಮನ್ನ ಒಂದು ಕಂಪ್ಲೇಂಟನ್ನು ತಗೊಂಡು ಕಳಿಸೋದು, ಅದೊಂದು ಈ ಭೂ ವ್ಯಾಜ್ಯ ಸಲುವಾಗಿ ಆಕೆ ಬಂದಿದ್ಲಂತೆ. ಅಲ್ಲಿಂದ ಬಾತ್ರೂಮ್ನಲ್ಲಿ ಎಲ್ಲಿ ಆಫೀಸ್, ಆಫೀಸ್ನಲ್ಲಿ ಬಾತ್ರೂಮ್ ಇರ್ತದೆ, ಬಾತ್ರೂಮ್ನಲ್ಲಿ ಆಫೀಸ್ ಯಾಕೆ ಅಂತ ಇದನ್ನ ಜನ ಕೇಳ್ತಾ ಇದ್ದಾರೆ. ನಮಗೆ ಈ ವಿಡಿಯೋ ಬಂದ ಮೇಲೆ ನಾವು ಇದನ್ನ ಒಂದು ಸಾಮಾಜಿಕ ಹಾಗೆ ವಿಶೇಷವಾಗಿ ಯೂನಿಫಾರ್ಮ್ ಇರ್ತದಲ್ಲ, ಯೂನಿಫಾರ್ಮಿನ ಕಿಮ್ಮತ್ತು ಕಳಿಬೇಡ್ರಿ ಅಂತ ಹೇಳ್ತಾ ಈ ವರದಿಯನ್ನ ಉತ್ತಮ ಆಫೀಸರ್ಸ್ ತುಂಬಾ ಜನ ಇದ್ದಾರೆ, ಬಹಳ ಒಳ್ಳೊಳ್ಳೆ ಆಫೀಸರ್ಸ್ ಇದ್ದಾರೆ. ಯಾಕಂದ್ರೆ ಯಾರೊಬ್ರು ಮಾಡಿದ್ರೆ ಎಲ್ಲರನ್ನೂ ಒಂದೇ ತಕ್ಕಡಿನಲ್ಲಿ ಹಾಕಕ್ ಬರೋದಿಲ್ಲ, ಅವರಿಗೆ ಕೊಂಚ ಮುಜುಗರ ಆಗ್ತದೆ. ಈ ವಿಡಿಯೋವನ್ನ ಉತ್ತಮ ಅಧಿಕಾರಿಗಳ ಪಾದಕ್ಕೆ ಸಮರ್ಪಣೆ.
ಯಮ್ಮೋ ಯಮ್ಮೋ ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ ನಾ ನೋಡ್ದೆ.
ಯಮ್ಮ ಯಮ್ಮ ಮಾಡ್ದೆ ಮಾಡ್ದೆ, ಯಮ್ಮ ಯಮ್ಮ ಮಾಡ್ದೆ ಮಾಡ್ದೆ, ಮಾಡ್ಬಾರ್ದನ್ನ ನಾ ಮಾಡ್ದೆ.
ಕತ್ತಲೆಯ ಕತ್ತಲಲ್ಲಿ ಬೆಳಕಾಗಿ ನಾ ನೋಡ್ದೆ.
ಬೆಳಕನ್ನು ಅಪ್ಪಿಕೊಂಡೆ ಅಪ್ಪಿಕೊಂಡು ತಪ್ಪು ಮಾಡ್ದೆ.
ಯಮ್ಮೋ ಯಮ್ಮೋ ನೋಡ್ದೆ ನೋಡ್ದೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.